ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತಿನ ವಿಡಿಯೋದಲ್ಲಿ ನೋಡಿ, ನಾವು ಅಡಿಕೆನ ಮಿಷನಿಗೆ ಹಾಕಿಬಿಟ್ಟು ಅದರದ್ದು ಮುಕ್ಟು ತೆಗಿತಾ ಇದ್ದೀವಿ. ನಾವು ಮನೆಯವರೇ ತೆಗಿತಾ ಇದ್ದೀವಿ. ನಮ್ಮ ಅಂಡೆಗೆ ಇಂಥ ಬುಟ್ಟಿಗಳಲ್ಲಿ ಹತ್ತು ಬುಟ್ಟಿ ಹಿಡಿಯುತ್ತೆ. ಹಾಗಾಗಿ ಇನ್ನೊಂದು ಸ್ವಲ್ಪ ಇತ್ತು ತೆಗಿಯೋಕ್ಕೆ. ನೋಡಿ, ತೆಗಿತಾ ಕೂತಿದ್ದೀವಿ. ಅಲ್ಲಿ ಕೂತಿರೋದು ನಮ್ಮ ಮಾವ, ಇದು ನಮ್ಮ ಮನೆಯವರು, ನಮ್ಮ ಅತ್ತೆ, ನಾನು, ಇಷ್ಟು ಜನ ಕೂತ್ಕೊಂಡು ನಾವು ತೆಗಿತಾ ಇದ್ದೀವಿ. ಸಂಜೆ ಟೈಮು ಇವಾಗ ಇಲ್ಲೆಲ್ಲ ಚೇಣಿ ಮಾಡ್ತಾರೆ, ಹಾಗಾಗಿ ನಮಗೆ ಜನ ಸಿಕ್ಕೋದು ಕಷ್ಟ. ಅದಕ್ಕೋಸ್ಕರ ನಾವೇನೇ ಮುಟ್ಟೆಲ್ಲ ತೆಗೆದ್ಬಿಟ್ಟು ಅಡಿಕೆನ ರೆಡಿ ಮಾಡ್ತೀವಿ. ಮಿಷನಿಗೆ ಹಗಲು ಹಾಕಿಟ್ಕೊಂಡಿರ್ತೀವಿ. ಸಂಜೆ ಒಂದು ಹತ್ತು ಗಂಟೆ ತನಕ ಮುಕ್ಕಟನ್ನು ತೆಗಿತೀವಿ. ನೋಡಿ, ಈ ಥರ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡು ಆಮೇಲೆ ಇದನ್ನು ಅಂಡೆಗೆ ಹಾಕಿ ಬೇಯಿಸ್ತೀವಿ. ಯಾವ ರೀತಿ ಬೇಯಿಸ್ತೀವಿ ಅನ್ನೋದನ್ನು ನಾನು ನೆಕ್ಸ್ಟಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ನಾನು ಬರೀ ಮುಕ್ಕಟನ್ನು ತೆಗೆಯೋದ್ರ ಬಗ್ಗೆ ಮಾತ್ರ ತೋರಿಸ್ತಾ ಇದ್ದೀನಿ. ಹಾಗೆ ಇದು ಹಾಕೋ ಮಿಷನನ್ನು ಸಹ ಇನ್ನೊಮ್ಮೆ ತೋರಿಸ್ತೀನಿ. ನನಗೆ ಇದನ್ನು ವೀಡಿಯೋ ಮಾಡಬೇಕಾದ್ರೇ ಸ್ವಲ್ಪ ಆಗಾಗ ಕರೆಂಟ್ ಹೋಗಿ ಬರ್ತಾಯಿತ್ತು, ಹಾಗಾಗಿ ಆ ಮಿಷನನ್ನು ನಾವು ಆನ್ ಮಾಡೋಕ್ಕೆ ಹೋಗಲಿಲ್ಲ. ಇದು ಮುಕ್ಟು ಮಾತ್ರ ತೆಗಿತಾ ಇದ್ದೀವಿ. ನಾವು ಮುಕ್ಟು ತೆಗೆಯುವಾಗ ನನ್ನ ಮಗಳಿಗೆ ಹೇಳಿದ್ದೆ ನಾನು ವಿಡಿಯೋ ಮಾಡು ಅಂತ ಹೇಳಿಬಿಟ್ಟು, ಅವಳು ವಿಡಿಯೋ ಮಾಡ್ತಾ ಇದ್ದಾಳೆ. ನೋಡಿ, ಇದು ನಾವು ನಾಲ್ಕು ಜನ ಕುತ್ಕೊಂಡು ತೆಗಿತಾ ಇದ್ದೀವಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೀಗೆ ಮಾಡೋದ್ರಿಂದ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ನೋಡಿ, ನಾವು ಮುಟ್ಟು ತೆಗಿತಾ ಇದ್ದೀವಿ. ನಮ್ಮ ಮನೆಯವರು ನೋಡಿ ಅಲ್ಲಿ ಕುತ್ಕೊಂಡು ತೆಗಿತಾ ಇದ್ದಾರೆ. ನಮಗೆ ಅಂಡೆಗೆ ಅಡಿಕೆ ಆಗಬೇಕಿತ್ತು. ನಾವು ಡೈಲಿ ಒಂದು ಹಂಡೆ ಅಡಿಕೆ ಬೇಯಿಸುವುದರಿಂದ ನಮಗೆ ಒಂದು ಹಂಡೆಗೆ ಮಾತ್ರ ಮಾಡ್ಕೊಳ್ತೀವಿ. ಒಂದು ಎರಡು ಬುಟ್ಟಿ ಉಳಿದ್ರೆ ತಿರ್ಗಾ ದಿನ ಅದನ್ನು ಹಾಕ್ತೀವಿ. ಜಾಸ್ತಿ ಎಲ್ಲ ಉಳಿಸ್ಕೊಳ್ಳಲ್ಲ ನಾವು, ಅದು ಒಣಗ್ದಂಗೆ ಆಗುತ್ತೆ ಬಿಸಿಲಿದೆ ಅಂತ. ನಾವು ಆ ಕಡೆ ಕಾಣ್ತಾ ಇದೆಯಲ್ಲ, ಅದೇ ಮಿಷನ್ನಲ್ಲಿ ನಾವು ಅಡಿಕೆನ ಹಾಕೋದು. ಇದು ಕೊನೆ. ಆ ಪಕ್ಕದಲ್ಲಿ ಉದುರು ಮಿಷನ್ ಇದೆ. ನಾವು ಬೆಳಗ್ಗೆ ಇವರು ಅಂಡೆಗೆ ಬೆಂಕಿ ಹಾಕ್ತಾರೆ ಒಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ. ಆಗ ಅದನ್ನು ಉದುರು ಮಾಡ್ತಾರೆ ಆ ಮಿಷನಲ್ಲಿ. ಉದುರು ಮಾಡಿಟ್ಕೊಂಡು ಆಮೇಲೆ ಹಗಲು ನಾವು ಈ ಕಡೆ ಮಿಷನ್ಗೆ ಹಾಕೊಳ್ತೀವಿ. ಇವಾಗ ಒಂಥರ ಕೆಲಸ ಮಾಡೋಕ್ಕೆ ನಮಗೆ ಖುಷಿ ಅನಿಸುತ್ತೆ, ಅಡಿಕೆ ಮುಟ್ಟೋದಕ್ಕೂ ಖುಷಿ ಅನಿಸುತ್ತೆ. ಎಲ್ಲರೂ ಆರಾಮಾಗಿ ಮಾತಾಡಿಕೊಂಡು ಕೆಲಸ ಮಾಡ್ತೀವಿ. ಇವಾಗ ಟಿ ವಿಗಳು ಇರೋದ್ರಿಂದ ಎಲ್ಲ ಒಂದೊಂದು ಚಾನಲ್ನ ಹಾಕ್ಕೊಂಡು ಟಿ ವಿ ನೋಡ್ತಾ ಕೂತಿರ್ತೀವಿ. ಹೀಗೆ ಒಟ್ಟು ಸೇರೋದಕ್ಕೆ ಆಗೋದಿಲ್ಲ. ನಾವು ಇವಾಗ ಹೀಗೆ ಅಡಿಕೆ ಕೆಲಸ ಮಾಡುವಾಗ ನಾವೆಲ್ಲ ಸೇರಿಕೊಂಡು ಮಾತಾಡಿಕೊಂಡು, ಹಾಗೆಯೇ ಅವರು ಹಿಂದೆ ಹೇಗೆ ತೋಟ ಮಾಡಿದ್ವಿ, ಹೇಗೆ ಮುಕ್ಟು ತೆಗಿತಾ ಇದ್ವಿ. ಆಗೆಲ್ಲ ಮುಕ್ಟು ತೆಗಿಯೋದಿಲ್ಲ, ಮಣೆ ಇಟ್ಕೊಂಡು ಸುಲಿತಾ ಇದ್ದರು. ನನಗೆ ಅದೆಲ್ಲ ಅಷ್ಟು ಬರಲ್ಲ. ನಾನು ಮದುವೆಯಾಗಿ ಬಂದಿದ್ದರಿಂದ ಇಲ್ಲಿ ಮಿಷನ್ ಇತ್ತು, ಹಾಗಾಗಿ ನಾನು ಅವ್ರ ಜೊತೆ ಮಿಷನಿಗೆ ಹಾಕಿ ಈ ಥರ ಮುಕ್ಟು ತೆಗಿಯೋದೇ ಕಲ್ತಿದ್ದು ನಾನು. ಮಣೆಯಲ್ಲೆಲ್ಲ ನನಗೆ ಅಷ್ಟಾಗಿ ಸುಲಿಯೋಕ್ಕೆ ಬರಲ್ಲ. ಇದರಲ್ಲಿ ಕ್ಲೀನ್ ಮಾಡುವಾಗ ಸ್ವಲ್ಪ ಜಬ್ಬು ಬಂದಿರುತ್ತೆ. ಜಬ್ಬು ಅಂದರೆ ಸ್ವಲ್ಪ ಅದರಲ್ಲಿ ಪುಕ್ಕ ಪುಕ್ಕ ಇರೋದು ಬಂದಿರುತ್ತೆ. ಅದನ್ನು ಅಡಿಕೆ ಮಣೆ ಇಟ್ಕೊಂಡು ಸುಲಿತಾರೆ. ನಾವು ಈ ಸರಿ ಅದನ್ನು ಸಹ ಸುಲಿಯೋಲ್ಲ, ಮಿಷನ್ ತಂದಿದ್ದೀವಲ್ವ, ಅದಕ್ಕೆ ಹಾಕ್ತೀವಿ. ಏನೋ ಒಂಥರ ಖುಷಿ ಇರುತ್ತೆ, ಎಲ್ಲರೂ ಮಾತಾಡ್ಕೊಳ್ತಾ ನಗಾಡ್ಕೊಳ್ತಾ ಇಲ್ಲಿ ಮುಕ್ಟು ತೆಗಿಯೋದು. ನಾನು ಕಾಲಿಗೆಲ್ಲ ಅದು ಅಂಟ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು ಶೂ ಹಾಕ್ಕೊಂಡು ಕೂತಿದ್ದೀನಿ. ಇಲ್ಲಿ ಜನಗಳು ಅಷ್ಟೇ ತುಂಬಾ ಸಂಬಳನ ಕೇಳ್ತಾರೆ. ಸಂಜೆ ಟೈಮು ಟಿ ವಿ ನೋಡೋದು ಬಿಟ್ಟರೆ ನಮ್ಮದೇ ಈ ಕೆಲಸ ಮುಗಿಯುತ್ತಲ್ಲ ಅಂತ ಹೇಳ್ತಾರೆ ನಮ್ಮ ಮಾವ. ಹಾಗಾಗಿ ನಾವೆಲ್ಲ ಟಿ ವಿ ನೋಡೋದಕ್ಕೆ ಹೋಗೋದಿಲ್ಲ, ಇದೇ ಕೆಲಸನ ಮಾಡ್ತಾಯಿರ್ತೀವಿ. ಹಾಗಾಗಿ ನನಗೆ ಇವಾಗ ಸ್ವಲ್ಪ ವೀಡಿಯೋಗಳನ್ನು ಹಾಕೋದಕ್ಕೆ ಕಷ್ಟ ಆಗ್ತಾಯಿದೆ. ನೀವೆಲ್ಲ ದಯವಿಟ್ಟು ನನಗೆ ಕ್ಷಮಿಸಿ. ಟೈಮ್ ಸಿಕ್ಕಿದಾಗ ಒಂದೊಂದು ವೀಡಿಯೋಗಳು ಹಾಗೆ ಶಾರ್ಟ್ಸ್ಗಳನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಇವಾಗ ತುಂಬ ಅಂದರೆ ಬ್ಯುಸಿನೇ, ಈ ಕೆಲಸಗಳು ಮಾಡುವಾಗ ಅದಕ್ಕೆಲ್ಲ ನನಗೆ ಟೈಮ್ ಸಾಕಾಗ್ತಾ ಇಲ್ಲ. ಇನ್ನೊಂದು ಸ್ವಲ್ಪ ದಿನ ಆಮೇಲೆ ಫ್ರೀ ಆಗ್ತೀನಿ, ಆವಾಗ ವೀಡಿಯೋಗಳನ್ನು ಮಾಡಿ ಹಾಕ್ಬೋದು. ಇವಾಗ ಎಲ್ಲೂ ಹೊರಗಡೆ ಹೋಗೋದಿಲ್ಲ, ಹಾಗಾಗಿ ನನಗೆ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ಮನೆಯಲ್ಲೇ ಇರೋದ್ರಿಂದ. ಸಿಕ್ಕಿದ ಟೈಮಲ್ಲಿ ಅಡಿಕೆ ಬಗ್ಗೆನೇ ಹಾಕ್ತಾಯಿದ್ದೀನಿ. ಈ ಅಡಿಕೆನೂ ತುಂಬ ಥರ ಇರುತ್ತೆ. ಆವಾಗೆಲ್ಲ ಬಾಗಡಿಕೆ ಅಂತ ಮಾಡ್ತಾಯಿದ್ರು, ಈಗ ಬಾಗಡಿಕೆ ಇಲ್ಲ, ಬರೀ ಉಂಡೆನೇ. ಇದಕ್ಕೆ ರಾಶಿ ಹಿಡಿ ಅಂತ ಕರೀತಾರೆ. ಇದನ್ನು ಸ್ವಲ್ಪ ನಾವು ಆರಿಸ್ಬೇಕು. ಹೀಗೆಲ್ಲ ಬೇಯಿಸಿ ಒಣಗಿಸಿ ತೆಗೆದಿಟ್ಟಿರ್ತೀವಿ. ನಮ್ಮದು ಅಡಿಕೆ ಸುಲ್ತ ಪೂರ್ತಿಯಾಗಿ ಮುಗಿದ ಮೇಲೆ ಅದನ್ನು ಆರಿಸ್ತೀವಿ. ಮತ್ತು ಇಲ್ಲಿ ದೇವಸ್ಥಾನದವರೆಲ್ಲ ಬರ್ತಿರ್ತಾರೆ ಸಂಭಾವನೆಗೆ ಅಂತ ಹೇಳಿಬಿಟ್ಟು. ಹಾಗಾಗಿ ಮೊದಲನೇ ಅಂಡೆಯಲ್ಲಿ ಬೇಯಿಸಿರ್ತೀವಲ್ಲ, ಅದನ್ನು ಒಂದು ಸ್ವಲ್ಪ ನಾವು ಸಂಭಾವನೆಗೆ ಅಂತ ಇಟ್ಕೊಳ್ತೀವಿ. ಓಕೆ, ಬಾಯ್. ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ.